ಕನಸಿನಿಂದ ಪ್ರೇರಿತ, ಭಾವನೆಯಿಂದ ಚಲಿಸುವ ಮೀನರಾಶಿಯವರೇ, 2026 ಬರುತ್ತಿದೆ ಅಲ್ವೇ? ಅದರ ಮುಂಚೆ ಇರುವ ಈ ಉಳಿದ 45 ದಿನಗಳು ನಿಮ್ಮ ಜೀವನದಲ್ಲಿ ಅತ್ಯಂತ ಅಮೂಲ್ಯ ಸಮಯ. ಈ ಅವಧಿಯಲ್ಲಿ ನೀವು ಹೇಗೆ ತಯಾರಿ ಮಾಡಿಕೊಳ್ಳಬೇಕು, ಹಳೆಯ ಪಾಠಗಳಿಂದ ಏನು ಕಲಿಯಬೇಕು, ಹೊಸ ವರ್ಷವನ್ನು ಹೇಗೆ ಪ್ರಾರಂಭಿಸಬೇಕು, ಎಲ್ಲದರ ಉತ್ತರ ಈ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ಸಿಗಲಿದೆ. ಆದರೆ ಪ್ರಾರಂಭಿಸುವ ಮೊದಲು ನಿಮ್ಮ ರಾಶಿಯ ಅಧಿಪತಿಯಾದ ಗುರು ಬೃಹಸ್ಪತಿ ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದ ಶ್ರೀ ಮಹಾವಿಷ್ಣು ಹಾಗೂ ಲಕ್ಷ್ಮೀದೇವಿಯ ಹೆಸರನ್ನು ಕಾಮೆಂಟ್ ಮಾಡುವುದರ ಮೂಲಕ ಈ ಆಧ್ಯಾತ್ಮಿಕ ಕ್ಷಣವನ್ನು ಪ್ರಾರಂಭಿಸೋಣ ಬನ್ನಿ. ನಮಸ್ತೆ. ಮೀನರಾಶಿಯವರು ನೀರಿನಂತೆ ಹರಿಯುವ ಮನಸ್ಸು, ದಯೆಯಿಂದ ತುಂಬಿರುವ ಹೃದಯ. ನೀವು ಕನಸು ಕಾಣುವವರು, ಆ ಕನಸುಗಳನ್ನು ನಿಜಗೊಳಿಸಲು ಶ್ರಮಿಸುವವರು. ನಿಮ್ಮೊಳಗಿನ ಕರುಣೆ ಮತ್ತು ಕಲಾತ್ಮಕತೆ ಈ ಜಗತ್ತಿಗೆ ಒಂದು ಹೊಸ ಬೆಳಕು ನೀಡುತ್ತದೆ. 2025 ವರ್ಷ ನಿಮಗೆ ಆತ್ಮಾವಲೋಕನದ ವರ್ಷವಾಗಿತ್ತು. ನೀವು ತುಂಬಾ ವಿಷಯಗಳನ್ನು ಒಳಗೆ ಒಳಗೆ ಚಿಂತಿಸಿದ್ದೀರಿ. ಕೆಲವರು ತಮ್ಮ ಜೀವನದ ದಿಕ್ಕನ್ನು ಮರುಪರಿಶೀಲಿಸಿದರೆ, ಕೆಲವರು ಹಳೆಯ ನೋವುಗಳನ್ನು ಬಿಡುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈ ವರ್ಷವು ನಿಮಗೆ ಬಿಡುವುದೂ ಒಂದು ಶಕ್ತಿ ಎಂಬ ಪಾಠ ಕಲಿಸಿದೆ. ಮೀನರಾಶಿಯವರು ಭಾವನಾತ್ಮಕವಾದರೂ ಬಲಿಷ್ಠರು. ಈ ವರ್ಷದಲ್ಲಿ ಕೆಲವರು ಮೋಸ, ಅಸಮಾಧಾನ ಅಥವಾ ನಿರಾಶೆ ಅನುಭವಿಸಿದರೂ ಅದರ ಪಾರ್ಶ್ವಭೂಮಿಯಲ್ಲಿ ನಿಮ್ಮ ಆತ್ಮ ಇನ್ನಷ್ಟು ಬಲಗೊಂಡಿದೆ. ನಿಮ್ಮ ಹೃದಯದಲ್ಲಿ ಈಗ ಹೆಚ್ಚು ಶಾಂತಿ ಮತ್ತು ಸ್ಪಷ್ಟತೆ ನೆಲೆಸಿದೆ. ನಿಮ್ಮ ಚಿಂತನೆ ಆಳವಾದದ್ದು, ಆದರೆ ಕೆಲವೊಮ್ಮೆ ಅದೇ ಆಳದ ಚಿಂತನೆ ನಿಮಗೆ ಒತ್ತಡ ತರಬಹುದು. 2025ರಲ್ಲಿ ನೀವು ಮನಸ್ಸಿನ ಸ್ಥಿರತೆಗಾಗಿ ಪ್ರಾರ್ಥನೆ, ಧ್ಯಾನ ಅಥವಾ ಪ್ರಕೃತಿಯ ಸಾನ್ನಿಧ್ಯದಲ್ಲಿ ಸಮಯ ಕಳೆಯಲು ಕಲಿತಿದ್ದೀರಿ. ಈಗ ನಿಮಗೆ ತಿಳಿದು ಬಂದಿದೆ, ನಿಶ್ಶಬ್ದದಲ್ಲಿಯೇ ಶಕ್ತಿ ಅಡಗಿದೆ. ಆರ್ಥಿಕವಾಗಿ ನೋಡಿದರೆ 2025ರಲ್ಲಿ ಅನೇಕ ಏರುಪೇರುಗಳ ನಡುವೆ ನೀವು ನಿಮ್ಮ ಬುದ್ಧಿಶಕ್ತಿಯಿಂದ ಪರಿಸ್ಥಿತಿಯನ್ನು ನಿಭಾಯಿಸಿದ್ದೀರಿ. ಕೆಲವರಿಗೆ ತಡವಾದರೂ ಕೊನೆಯಲ್ಲಿ ಹಣಕಾಸಿನ ಸಮತೋಲನ ತಲುಪಿದೆ. 2026ರಲ್ಲಿ ಆರ್ಥಿಕ ಸ್ಥಿರತೆ ಸ್ಪಷ್ಟವಾಗಿ ಕಾಣಲಿದೆ. ಕಾರ್ಯಕ್ಷೇತ್ರದಲ್ಲಿ ಕೆಲವು ಹೊಸ ಬದಲಾವಣೆಗಳು ನಡೆದಿರಬಹುದು. ಕೆಲವರಿಗೆ ಕೆಲಸದ ಒತ್ತಡ, ಕೆಲವರಿಗೆ ಅವಕಾಶಗಳ ವಿಳಂಬ. ಆದರೆ ಈ ಪಾಠಗಳು ನಿಮ್ಮ ಆತ್ಮವಿಶ್ವಾಸವನ್ನು ಇನ್ನಷ್ಟು ಬಲಪಡಿಸಿವೆ. ಈಗ ನೀವು ಕೆಲಸ ಮಾಡುವ ರೀತಿಯಲ್ಲಿ ಆಳವಾದ ಬದಲಾವಣೆ ಕಂಡುಬಂದಿದೆ. ಸಂಬಂಧಗಳಲ್ಲಿ ಈ ವರ್ಷವು ನಿಮಗೆ ನಿಜವಾದ ಪ್ರೀತಿಯ ಅರ್ಥ ಕಲಿಸಿದೆ. ನೀವು ಯಾರಿಗೆ ನಿಮ್ಮ ಹೃದಯ ಕೊಡಬೇಕು, ಯಾರಿಗೆ ಕೊಡಬಾರದು ಎಂಬ ವಿವೇಕ ಬೆಳಗಿದೆ. ಕೆಲವರು ಹಳೆಯ ಬಂಧನಗಳಿಂದ ಮುಕ್ತರಾಗಿದ್ದಾರೆ, ಕೆಲವರು ತಮ್ಮ ಪ್ರೀತಿಯನ್ನು ಮತ್ತಷ್ಟು ಬಲಪಡಿಸಿದ್ದಾರೆ. ಕುಟುಂಬದ ದೃಷ್ಟಿಯಿಂದ ನೋಡಿದರೆ ಕೆಲವು ಸಂದರ್ಭಗಳಲ್ಲಿ ಭಾವನಾತ್ಮಕ ಒತ್ತಡ ಇದ್ದರೂ ನಿಮ್ಮ ದಯೆ ಮತ್ತು ಸಹಾನುಭೂತಿಯ ಮೂಲಕ ಎಲ್ಲವನ್ನೂ ಸರಿಹೊಂದಿಸಿದ್ದೀರಿ. ನೀವು ಮನೆಯಲ್ಲಿ ಶಾಂತಿಯ ಬೆಳಕಾಗಿದ್ದೀರಿ. ಆರೋಗ್ಯದ ದೃಷ್ಟಿಯಿಂದ 2025ರ ಮೊದಲ ಅರ್ಧದಲ್ಲಿ ಆಯಾಸ, ನಿದ್ರೆ ಅಸಮತೋಲನ ಅಥವಾ ಭಾವನಾತ್ಮಕ ಒತ್ತಡ ಕಂಡುಬಂದಿರಬಹುದು. ಆದರೆ ಕೊನೆಯ ಭಾಗದಲ್ಲಿ ನೀವು ನಿಮ್ಮ ಜೀವನ ಶೈಲಿಯಲ್ಲಿ ಶಿಸ್ತು ತರಲು ಪ್ರಾರಂಭಿಸಿದ್ದೀರಿ. ಈ ಉಳಿದ 45 ದಿನಗಳಲ್ಲಿ ಧ್ಯಾನ, ಯೋಗ ಮತ್ತು ಸಕಾರಾತ್ಮಕ ಚಿಂತನೆಗಳು ನಿಮ್ಮ ಶಕ್ತಿಯನ್ನು ಪುನರುಜ್ಜೀವಿತಗೊಳಿಸುತ್ತವೆ.
ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ವರ್ಷವು ನಿಮಗೆ ದೈವಾನುಭವಗಳ ವರ್ಷವಾಗಿತ್ತು. ಗುರು ಬೃಹಸ್ಪತಿಯ ಅನುಗ್ರಹದಿಂದ ನೀವು ಜೀವನದ ಅರ್ಥವನ್ನು ಆಳವಾಗಿ ತಿಳಿಯಲು ಪ್ರಾರಂಭಿಸಿದ್ದೀರಿ. ದೇವರ ಆಶ್ರಯದಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿದೆ ಮತ್ತು ಇದು ಮುಂದಿನ ವರ್ಷ ನಿಮ್ಮ ಮಾರ್ಗದರ್ಶಕವಾಗಲಿದೆ. ಮೀನರಾಶಿಯವರು ಕನಸು ಕಾಣುವುದರಲ್ಲಿ ದೊಡ್ಡವರು, ಆದರೆ ಈಗ ಆ ಕನಸುಗಳಿಗೆ ಕ್ರಿಯೆಯ ಬಲವೂ ಸೇರಿದೆ. ನಿಮ್ಮ ಭಾವನೆಗಳು, ನಿಮ್ಮ ನಂಬಿಕೆ, ನಿಮ್ಮ ತಾಳ್ಮೆ, ಇವು ಮೂರೂ ಶಕ್ತಿಗಳು ಈಗ ನಿಮ್ಮನ್ನು ಮುಂದೆ ಕರೆಯುತ್ತೇವೆ ತೊಳುತ್ತಿವೆ. 2025 ನಿಮಗೆ ಪಾಠ ಕಲಿಸಿದ ವರ್ಷವಾಗಿದ್ದರೆ, 2026 ಅದೇ ಪಾಠಗಳ ಫಲ ನೀಡುವ ವರ್ಷವಾಗಲಿದೆ. ನೀವು ಶಾಂತಿಯಲ್ಲಿ ಬೆಳೆಯುವವರು, ಆದರೆ ಶಾಂತಿಯನ್ನು ಬಿಟ್ಟು ಬಲಿಷ್ಠರಾಗುವವರು ಕೂಡ. ಮೀನರಾಶಿಯವರೇ, ಈ ಉಳಿದಿರುವ 45 ದಿನಗಳಲ್ಲಿ ನಿಮ್ಮ ಆತ್ಮದ ಶಕ್ತಿಯನ್ನು ಅರಿತುಕೊಳ್ಳಿ. ನಿಮ್ಮ ಕನಸುಗಳಿಗೆ ಸ್ಪಷ್ಟ ಗುರಿ ನಿಗದಿಪಡಿಸಿ ಮತ್ತು ಶ್ರೀ ಮಹಾವಿಷ್ಣು ಲಕ್ಷ್ಮೀದೇವಿ ಆಶೀರ್ವಾದದಿಂದ ಹೊಸ ವರ್ಷವನ್ನು ಪ್ರಾರಂಭಿಸಿ.
ಮೀನರಾಶಿಯವರು 2026 ಇಸ್ವಿ ಪ್ರಾರಂಭದ ಮುಂಚಿನ 45 ದಿನಗಳ ಎಚ್ಚರಿಕೆ ಮತ್ತು ತಯಾರಿ. ಮೀನರಾಶಿಯವರೇ, ಕರುಣೆ, ಕಲ್ಪನೆ, ಆಳವಾದ ಮನಸ್ಸಿನ ಶಕ್ತಿ ನಿಮ್ಮ ಗುರುತು. ನೀವು ಮೌನದಲ್ಲಿ ಕೂಡ ಹಲವು ಲೋಕಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿದವರು. ಆದರೆ 2026 ಇಸ್ವಿ ಬರಲು ಉಳಿದಿರುವ ಈ 45 ದಿನಗಳು ನಿಮ್ಮ ಮನಸ್ಸು, ಭಾವನೆ, ಗುರಿ, ಬದುಕಿನ ದಿಕ್ಕು ಇವನ್ನೆಲ್ಲ ಶುದ್ಧಗೊಳಿಸುವ ಮಹತ್ವದ ಅವಧಿ. ನಿಮ್ಮ ಅಧಿಪತಿ ಗುರು ಜ್ಞಾನ, ದಯಾ, ದಿವ್ಯ ಪ್ರೇರಣೆಯ ಮೂಲ. ಇದೇ ಕ್ಷಣದಲ್ಲಿ ಹೃದಯದಿಂದ ಓಂ ಗುರುವೇ ನಮಃ ಎಂದು ಕಮೆಂಟ್ ಮಾಡಿ. ಈ ಜಪದಿಂದ ಗುರುವಿನ ಕರುಣೆ ನಿಮ್ಮ ಮನೋಬಲವನ್ನು ಹೆಚ್ಚಿಸುತ್ತದೆ. ಗ್ರಹಚಲನೆಗಳ ಪ್ರಭಾವ. ಈ ಅವಧಿಯಲ್ಲಿ ಗುರುನ ಬಲದಿಂದ ನಿಮ್ಮ ಬುದ್ಧಿ, ಗ್ರಹಿಕೆ ಮತ್ತು ಒಳಗೆ ಕೇಳುವ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಶನಿ ದ್ವಿತೀಯ ಸ್ಥಾನದಲ್ಲಿರುವುದರಿಂದ ಹಣಕಾಸು ಮತ್ತು ಕುಟುಂಬಕ್ಕೆ ಸಂಬಂಧಿಸಿದ ಕೆಲವು ಗಂಭೀರ ವಿಚಾರಗಳು ಸ್ಪಷ್ಟತೆ ಪಡೆಯುತ್ತವೆ. ಕುಜವು ಆರನೆಯ ಸ್ಥಾನಕ್ಕೆ ಪ್ರವೇಶಿಸುವಾಗ ನಿಮ್ಮ ಕಾರ್ಯನೈಪುಣ್ಯ ಹೆಚ್ಚುತ್ತದೆ, ಆದರೆ ಅತಿಯಾದ ಒತ್ತಡ ಬರಬಹುದಾದ್ದರಿಂದ ಸಮತೋಲನ ಅಗತ್ಯ. ಶುಕ್ರ ಐದನೆಯ ಸ್ಥಾನದಲ್ಲಿ ಸೃಜನಶೀಲತೆ, ಪ್ರೀತಿ, ಆಕರ್ಷಣೆ ಹೆಚ್ಚಿಸುತ್ತದೆ. ಚಂದ್ರನ ಪ್ರಭಾವದಿಂದ ಮನಸ್ಸು ಕೆಲವೊಮ್ಮೆ ಅತಿಯಾದ ಸಂವೇದನೆಗೆ ಒಳಗಾಗಬಹುದು. ಧ್ಯಾನ ಇಲ್ಲಿಯ ಮುಖ್ಯ ಔಷಧ. ಮೊದಲ ಎಚ್ಚರಿಕೆ, ಭಾವನಾತ್ಮಕ ಸ್ಥಿರತೆಯ ಜಾಗೃತಿ. ಮೀನರಾಶಿಯವರು ಹೃದಯದಿಂದ ಬದುಕುವವರು. ಭಾವನೆಗಳು ದೊಡ್ಡ ಶಕ್ತಿಯೇ ಸರಿ, ಆದರೆ ಅತಿಯಾದ ಸಂವೇದನೆ ತುರ್ತು ನಿರ್ಧಾರ ಮಾಡಿಸುತ್ತದೆ. ಈ 45 ದಿನಗಳಲ್ಲಿ ಭಾವನೆಯನ್ನು ಬದಿಗಿಟ್ಟು ನಿಜ ಏನು ಎನ್ನುವುದರ ಮೇಲೆ ಗಮನ ನೀಡಿ. ಯಾರಾದರೂ ಹೇಳಿದ ಮಾತು ಮನಸ್ಸಿಗೆ ತೀವ್ರವಾಗಿ ತಾಗಿದರೂ ಪ್ರತಿಕ್ರಿಯೆ ಕೊಡದೆ ಕೆಲವೇ ಕ್ಷಣ ಶಾಂತವಾಗಿ ನಿಲ್ಲುವುದು ನಿಮಗೆ ಜಯ ತರುತ್ತದೆ. ಎರಡನೆಯ ಎಚ್ಚರಿಕೆ, ನಂಬಿಕೆಯ ವಿಷಯಗಳಲ್ಲಿ ಸ್ಪಷ್ಟತೆ. ಮೀನರಾಶಿಯವರ ಹೃದಯ ದೊಡ್ಡದು, ಎಲ್ಲರನ್ನೂ ನಂಬುವ ಗುಣ ಸಹಜ. ಆದರೆ ಈ ಅವಧಿಯಲ್ಲಿ ಅತಿಯಾದ ನಂಬಿಕೆ ಹಿಂತಿರುಗಿ ನೋವು ತರಬಹುದು. ಸಂಬಂಧಗಳಲ್ಲಿ, ಹಣಕಾಸಿನಲ್ಲಿ, ಕೆಲಸದಲ್ಲಿ ನಂಬಿಕೆ ಇರಲಿ, ಆದರೆ ಪರಿಶೀಲನೆ ಕೂಡ ಇರಲಿ.
ಕಾರ್ಯಕ್ಷೇತ್ರ. ಕುಜ ಮತ್ತು ಬುಧನ ಸಂಯೋಗದಿಂದ ಕೆಲಸದ ವೇಗ ಹೆಚ್ಚುತ್ತದೆ. ಹೊಸ ಯೋಜನೆಗಳು ಆರಂಭವಾಗುವ ಸೂಚನೆಗಳು ಸ್ಪಷ್ಟ. ಗುರುನ ಅನುಗ್ರಹದಿಂದ ಹಿರಿಯರ ಬೆಂಬಲ ದೊರಕುತ್ತದೆ. ಆದರೆ ಶನಿಯ ನಿಧಾನ ಚಲನದಿಂದ ಕೆಲಸದ ಒತ್ತಡ ಹೆಚ್ಚಬಹುದು. ಅನುಭವ, ಶಿಸ್ತು, ತಾಳ್ಮೆ ಇವು ಮೂವರು ನಿಮ್ಮ ಯಶಸ್ಸಿನ ಕೀಲಿ. ಹಣಕಾಸು. ಶನಿ ಹಣಕಾಸಿನ ವಲಯದಲ್ಲಿ ಜಾಗೃತಿ ನೀಡುವ ಕಾಲ. ಅನಗತ್ಯ ಖರ್ಚನ್ನು ತಪ್ಪಿಸಿದರೆ ನಿಧಾನವಾದರೂ ಸ್ಥಿರ ಪ್ರಗತಿ ಖಚಿತ. ಹಳೆಯ ಬಾಕಿಗಳು ತೆರೆಯುವ ಸಾಧ್ಯತೆ ಹೆಚ್ಚು. ಹೊಸ ಹೂಡಿಕೆಗಳ ವಿಷಯದಲ್ಲಿ ತಕ್ಷಣದ ನಿರ್ಧಾರ ಕೈಗೊಳ್ಳಬೇಡಿ. 2026 ಇಸ್ವಿಯ ಆರಂಭದ ವೇಳೆಗೆ ಹಣದ ಹರಿವು ಸುಧಾರಿಸುತ್ತದೆ. ಪ್ರೀತಿ ಮತ್ತು ಕುಟುಂಬ. ಶುಕ್ರ ಮತ್ತು ಚಂದ್ರನ ಸಂಯುಕ್ತ ಪ್ರಭಾವದಿಂದ ಪ್ರೀತಿಯಲ್ಲಿ ಸಿಹಿ ಕಹಿ ಮಿಶ್ರ ಅನುಭವಗಳ ಸಮಯ. ಮಾತುಗಳಲ್ಲಿ ಮೃದುವಾದ ಶೈಲಿ ಇರಲಿ. ಸಣ್ಣ ವಿಷಯದಲ್ಲಿ ದೂರ ಹೋಗುವ ಬದಲಾಗಿ ನಾವು ಒಟ್ಟಾಗಿದ್ದೇವೆ ಎನ್ನುವ ಭಾವನೆ ಉಳಿಸಿಕೊಂಡರೆ ಸಂಬಂಧ ಗಾಢವಾಗುತ್ತದೆ. ಕುಟುಂಬದಲ್ಲಿ ಹಿರಿಯರ ಮಾರ್ಗದರ್ಶನ ಬಹಳ ನೆರವಾಗುತ್ತದೆ. ಆರೋಗ್ಯ. ಮಾನಸಿಕ ಒತ್ತಡ, ನಿದ್ರೆ ಕೊರತೆ, ಅತಿಯಾಗಿ ಯೋಚಿಸುವ ಪ್ರವೃತ್ತಿ ಇವುಗಳು ಹೆಚ್ಚಾಗುವ ಸಾಧ್ಯತೆ. ಬೆಳಗ್ಗೆ ಪ್ರಾಣಾಯಾಮ, ಸೂರ್ಯನ ಬೆಳಕಿನಲ್ಲಿ ಶಾಂತವಾಗಿ ಕುಳಿತುಕೊಳ್ಳುವುದು ಅತ್ಯಂತ ಶುಭ. ಹಸಿರು ಆಹಾರ, ಚೂರು ಚೂರು ನೀರು, ಸ್ವಲ್ಪ ನಡೆ ಇವು ದೇಹ ಮನಸ್ಸು ಸಮತೋಲನಕ್ಕೆ ತರುತ್ತವೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಗುರುನ ಅನುಗ್ರಹ ನಿಮಗೆ ದಿವ್ಯಶಕ್ತಿ ನೀಡುವ ಕಾಲ. ಪ್ರತಿದಿನ ಬೆಳಗ್ಗೆ ಜಾವ ಓಂ ಗುರುವೇ ನಮಃ ಎನ್ನುವ ಜಪ ಮನಸ್ಸಿಗೆ ಬೆಳಕು ನೀಡುತ್ತದೆ. ಗುರುವಾರದ ದಿನ ಬಿಳಿ ಹೂವು ಅಥವಾ ಹಳದಿ ಬಟ್ಟೆ ದಾನ ಮಾಡಿದರೆ ಕರ್ಮಶುದ್ಧಿ ಲಭಿಸುತ್ತದೆ. ಧ್ಯಾನ, ಪಠನ, ಮೌನ ಇವೆ ನಿಮ್ಮನ್ನು ಒಳಗಿನ ಶಕ್ತಿಗೆ ಸಂಪರ್ಕಿಸುವ ಸೇತುವೆಗಳು. ಮನಸ್ಸಿನ ತಯಾರಿ. ಈ 45 ದಿನಗಳು ನಿಮ್ಮ ಭವಿಷ್ಯದ ರೂಪರೇಖೆ ಬರೆಯುವ ಸಮಯ. 3 ತಿಂಗಳ ಗುರಿಗಳನ್ನು ಬರೆಯಿರಿ. ಗುರುನ ಶಕ್ತಿ ಯೋಜನೆಗಳಿಗೆ ದೃಷ್ಟಿ ನೀಡುತ್ತದೆ. ಕುಜನ ಪ್ರಭಾವ ಕಾರ್ಯಚಟುವಟಿಕೆಗೆ ವೇಗ ನೀಡುತ್ತದೆ. ಈ ಸಮತೋಲನ ನಿಮ್ಮ ಯಶಸ್ಸಿನ ರಹಸ್ಯ. ಫಲಾನುಭವ. ಈ ಅವಧಿಯ ಅಂತ್ಯದ ವೇಳೆಗೆ ಮನಸ್ಸಿನಲ್ಲಿ ತಾಜಾ ಸ್ಪಷ್ಟತೆ, ಸಂಬಂಧಗಳಲ್ಲಿ ಶಾಂತಿ, ಹಣಕಾಸಿನಲ್ಲಿ ಸ್ಥಿರತೆ, ಕೆಲಸದಲ್ಲಿ ಗುರುತಿನ ಬೆಳಕು ಹೆಚ್ಚುತ್ತದೆ. ಮೀನರಾಶಿಯವರೇ, ನಿಮ್ಮ ನಿಜವಾದ ಶಕ್ತಿ ಮನಸ್ಸಿನ ಆಳದಲ್ಲಿರುವ ಶಾಂತ ಜ್ಞಾನ. ತಾಳ್ಮೆ, ನಂಬಿಕೆ, ಪರಿಶ್ರಮ ಇವು ನಿಮ್ಮ ವಿಜಯದ ಮಂತ್ರಗಳು. 2026 ಇಸ್ವಿಯ ಆರಂಭದ ವೇಳೆಗೆ ನಿಮ್ಮ ಜೀವನ ಹೊಸ ಬೆಳಕಿನ ಅಂಕಣಕ್ಕೆ ಪ್ರವೇಶಿಸುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿರುತ್ತವೆ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ?
ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.